ಹಾಯ್ ಫ್ರೆಂಡ್ಸ್, ನೋಡ್ಬೋದು ನೀವಿಲ್ಲಿ PVC PUC ಫಲಿತಾಂಶ ಇವಾಗಲೇ ಬಿಟ್ಟಿದ್ದಾರೆ 11ಕ್ಕೆ. ಯಾವ್ಯಾವ ಜಿಲ್ಲೆ ಎಷ್ಟೆಷ್ಟು ಬಿಟ್ಟಿದ್ದಾರೆ ಜಿಲ್ಲಾವಾರು ನೋಡಿದಾಗ 97 percentage, 97.37. ಇದ್ಯಾವುದು? ದಕ್ಷಿಣ ಕನ್ನಡ ಅತ್ಯಂತ ಹೆಚ್ಚು ಶೇಕಡಾವಾರು ಮಾರ್ಕ್ಸನ್ನು ತಗೊಂಡಿದೆ. ಹೆಚ್ಚು ಪರ್ಸೆಂಟೇಜ್ ಯಾವ ಜಿಲ್ಲೆ ಅಂದರೆ ದಕ್ಷಿಣ ಕನ್ನಡ ಫಸ್ಟು, ಸೆಕೆಂಡ್ ಉಡುಪಿ 96.80, ವಿಜಯಪುರ 94.89. ವಿಜಯಪುರ ಈ ಸತಿ. ಹೋದ ಸತಿ ನೋಡ್ಕೋಬೋದು ನೀವು, 2023ರ ಚಾರ್ಟ ನೋಡ್ಕೋಬೋದು. ಇದೇ ರೀತಿ ಎಲ್ಲ ನಿಮ್ಮ ಯಾವ್ಯಾವ ಡಿಸ್ಟಿಕ್ ಇದ್ದಾವೆ, ಎಷ್ಟೆಷ್ಟು ನಿಂತಿದ್ದಾವೆ, ಯಾವ್ಯಾವ ಎಷ್ಟೆಷ್ಟು ಪರ್ಸೆಂಟೇಜ್ ಆಗಿದ್ದಾವೆ ನಿಮ್ಮ ಜಿಲ್ಲಾವಾರು ನೋಡ್ಕೋಬೋದು ಫಲಿತಾಂಶಗಳಾಗಿದೆ. ಎಲ್ಲರಿಗೂ ಕೂಡ ಧನ್ಯವಾದ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಹೊಸದಾಗಿ ಯಾರ್ಯಾರು ನೋಡ್ತಿರ್ತಾರಲ್ಲ, ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆರಾಮಾಗಿ ಕ್ರ್ಯಾಕ್ ಮಾಡ್ಬೋದು ಮುಂದಿನ ದಿನಗಳಲ್ಲಿ. CET exam ಕೂಡ ಇದಕ್ಕೆ ಹೆಲ್ಪ್.